ಹಾ ಹೇಳಣ್ಣ.
ಅಣ್ಣ ಎಲ್ಲಿದ್ಯೋ? ನಮ್ಮ ಏರಿಯಾದ ಕರೆಂಟೇ ಇಲ್ಲ. ಕರೆಂಟ್ ಇಲ್ದಕ್ಕ ನಮ್ ಕೆಲ್ಸಗಳೆಲ್ಲ ನಿಂತೋಗಿ ಅಣ್ಣ. ಅದೇನೈತ್ ಬೇಗ ಬಂದ್ ಸರಿ ಮಾಡೋಗ.
ಹಾ ಬಂದೆ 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 ಅಣ್ಣ ಬಂದೆ.
ಅಣ್ಣ ಏನ ಊಟ ಮಾಡ್ದಂಗ ಅರ್ಧಕ್ಕೆ ಬಿಟ್ಟು ಹೋಗ್ಬಿಟ್ರಿ ಅಲ್ಲ.
ಆಮೇಲೆ ಬಂದು ಊಟ ಮಾಡ್ತಾಣ, ಸ್ವಲ್ಪ ಕೆಲ್ಸ ಐತೆ. ಹಾ ಹೇಳಣ್ಣ.
ಎಲ್ಲಿದ್ಯಪ್ಪ ಲೈನ್ ಮ್ಯಾನ? ಊರಾಗದ್ಯಾ, ಊರ್ ಬಿಟ್ಟು ಹೋಗಿಯ ನೀನ?
ಎಲ್ಲಿಲ್ಲ ಅಣ್ಣ, ಇಲ್ಲೇ ಊರಾಗಿದ್ದೀನಿ.
ಇಲ್ಲೆಲ್ಲೇ ಲೈನ್ ಹರ್ದು ಬಿದ್ದೈತಂತೆ, ಎರಡ್ ದಿನದಿಂದ ನಮ್ ಪೈರ್ ಒಣಗಾಕತ್ತಾವ ನೀರ್ ಕಟ್ಲಾರ್ದಕ್ಕ. ನೀ ಬಂದ್ ಸರಿ ಮಾಡ್ತೀಯ? ನಾ ಬಂದ್ ಕಾಣ್ಲ ಆಫೀಸಿಗೆ.
ಬರ್ತಣ ಬರ್ತಣ ಬಂದು ಸರಿ ಮಾಡ್ಕೊಡ್ತೀನಿ. ಹೇಳಣ್ಣ.
ಏನಂತ ಹೇಳಕಪ್ಪ ನಿನಗ? ನೀನೇನ್ ಗೌರ್ಮೆಂಟ್ ಸಂಬಳ ತಗೊಂಡು ಆರಾಮದಿ ಮನ್ಯಾಗ.
ಏನಾಯ್ತಣ್ಣ?
ಇಲ್ಲಿ ಆಸ್ಪತ್ರೆಗೆ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ ಅಂದ್ರೆ ಡಾಕ್ಟರ್ ಆಪರೇಷನ್ ಮಾಡೋದಿಲ್ಲ ಅಂತಾರ. ನನ್ ಮಗಳು ಸಾವು ಬದುಕಿನ ಬಗ್ಗೆ ಓಡಾಡಕತ್ತಾಳ. ಏನ್ ಸಂಬಳ ತಗೊಂಡ್ ಕೆಲಸ ಮಾಡಕತ್ತೀರ, ಏನ್ ದನ ಕಾಯಕತ್ತೀರ ಅಲ್ಲಿ?
ಬಂದಣ್ಣ ಬಂದಣ್ಣ. ಆಯ್ತು ನೋಡಣ್ಣ ಕೆಲ್ಸ.
ಹಾ ಸರಿ, ನಡಿ ನಡಿ ನಡಿ.
ಒಂದು ಫಾಲ್ಟ್ ಕಂಡಿಡಕ ಐದೇ ತಾಸು ಮಾಡ್ತೀಯಲ್ಲೋ ನೀನ್?
ಅಪ್ಪಿ ನಿನ್ನ ಹತ್ರ ಕಾಯಿನ ಆಯ್ತಾ?
ಐತಿ.
ಕೊಡಪ್ಪ ಇಲ್ಲಿ ಸ್ವಲ್ಪ ಕಣ್ಣು ಮುಚ್ಕೊಳಪ್ಪೆ.
ಹಾ, ಮುಚ್ಕೊಂಡು ನೋಡಪ್ಪ ಅಣ್ಣ.
ಹಾ ಸಾಕ್, ಕಣ್ ಬಿಡಪ್ಪೆ.
ಬುಟ್ಟೆ.
ನೀ ನನಗೆ ಕೊಟ್ಟಿರೋ ಕಾಯಿನ ನಾನ್ ನಿನ್ ಸುತ್ತಮುತ್ತ ಒಗ್ದೀನಿ. ನೀನ್ ಐದ್ ನಿಮಿಷ ಆ ಕಾಯಿ ನನ್ಗೆ ಹುಡ್ಕೊಡು.
ಏಣ ಎಲ್ಲೈತೆ ನಾವು ಸಿಗುವಲ್ದ.
ನಿನ್ ಕಾಲ ಬಿದ್ದಿರೋ ಐದ್ ರೂಪಾಯಿ ಕಾಯಿನ ನೀನ್ ಐದ್ ನಿಮಿಷ ಹುಡ್ಕಕ್ಕಾಗಿಲ್ಲ. ಇನ್ನು ಕಣ್ಣಿಗೆ ಕಾಣ್ಲಾರ್ದ ಫಾಲ್ಟ್ ನಾ ಕಂಬತ್ ಹುಡ್ಕ್ಬೇಕಲ್ಲ, ಬಹಳ ಟೈಮ್ ಹಿಡಿತೈತಿ. ಅವಾಗ್ಲೇ ಏನ್ ಹೇಳಿದಲ್ಲ ಅಣ್ಣ, ಕೆಲ್ಸ ಮಾಡಬಿಟ್ಟು ದನ ಕಾಯಕ್ ಹೋಗಿರಂತನ. ಅಲ್ಲಿ ನನ್ ಮನ್ಯಾಗ ನನ್ ಮಗಳದು ಶ್ರಮ ಇದ್ರು ಕೂಡ ಅದನ್ ಬಿಟ್ಟು ನಿನ್ ಮಗಳ ಜೀವ ಉಳ್ಸಕ್ ನಾನ್ ಬಂದೀನಿ. ಅದನ್ ತಲೆಗಿಟ್ಟ ಮಾತಾಡ. ನೀವು ನಮಗೆ ದುಡ್ಡು ಗಿಡ್ಡು ಏನು ಕೊಡೋದ್ ಬೇಕಾಗಿಲ್ಲ, ನಾವ್ ಮಾಡೋ ಕೆಲ್ಸಕ್ ನೀವು ಮೊದ್ಲು ಮರ್ಯಾದೆ ಕೊಡ್ರಿ, ಅಷ್ಟೇ ಸಾಕು.